ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, ಹಾಗೆಯೇ SDA, FDA ಎಲ್ಲದಕ್ಕೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡ ವ್ಯಾಕರಣದಲ್ಲಿ ಅಥವಾ ಭಾಷೆನಲ್ಲಿ ಇರುವ ಒಟ್ಟು ಅಕ್ಷರಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಕನ್ನಡ ವರ್ಣಮಾಲೆ ಆ್ಯಕ್ಚುಲಿ ಅದು. ಸೊ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳು ಇದ್ದಾವೆ ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನು ನೀವು ಕಂಡುಹಿಡಿದು ಹೇಳಬೇಕಾಗತ್ತೆ. ಏನು 49 ಕೊಟ್ಟಿದ್ದಾರೆ, 52, 34, ಹಾಗೆಯೇ 13 ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? Option 1 49 is the right answer. Kannada ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿರುವಂಥದ್ದು, ಅದರಲ್ಲಿ 13 ಸ್ವರಗಳು, ಓಕೆನಾ, 13 ಸ್ವರಗಳಿರುವಂಥದ್ದು, ಹಾಗೆಯೇ 24 ವ್ಯಂಜನಗಳು ಇರುವಂಥದ್ದು, 2 ಯೋಗವಾಹಕಗಳು ಇರುವಂಥದ್ದು. ಕೆಲವೊಂದ್ಸಲ ಹೊಸ ಕನ್ನಡ ವ್ಯಾಕರಣದಲ್ಲಿ 49 ಹಾಗೆಯೇ 52 ಅಕ್ಷರಗಳು ಅನ್ನುವಂತಹ ಒಂದು ಡಿಫ್ರೆಂಟ್ ವಿಶ್ಲೇಷಣೆಗಳಿರೋದನ್ನು ನಾವು ಗಮನಿಸ್ಬೋದು. ಆದರೆ ಸಾಮಾನ್ಯ ವ್ಯಾಕರಣದಲ್ಲಿ 49 ಅಕ್ಷರಗಳು ಈ ಪ್ರಮುಖವಾಗಿ ಇರೋ ಅಂಥದ್ದು. ಸೊ ಹಾಗಾಗಿ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳು ಇರುವಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ, ತಂದೆ ತಾಯಿ ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ತಂದೆ ತಾಯಿ ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಬರುತ್ತೆ? ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ ಅಂತ. ಸೊ ಇಲ್ಲಿ ಈ ಒಂದು ಪದ ಏನಿದೆ ತಂದೆ ತಾಯಿ ಅಂತಕ್ಕಂಥದ್ದು ದ್ವಂದ್ವ ಸಮಾಸಕ್ಕೆ ಬರುತ್ತೆ. ಸೊ ಆಯ್ಕೆ 2 ದ್ವಂದ್ವ ಸಮಾಸ. ಸೊ ಇಲ್ಲಿ ತಂದೆ ತಾಯಿ ಅನ್ನೋದು ತಂದೆ ಮತ್ತು ತಾಯಿ ಅಂತ ಹೇಳಿ ವಿಗ್ರಹ ವಾಕ್ಯ ಮಾಡಬಹುದಾದಂತಹ ಒಂದು ಪದ ಆಗಿರುತ್ತೆ. ಇಲ್ಲಿ ಎರಡೂ ಪದಗಳು ಕೂಡ ಪ್ರಧಾನ ಆಗಿರುತ್ತೆ, ಸಮನಾದ ಅರ್ಥವನ್ನು ಕೂಡ ಹೊಂದಿರುತ್ತೆ. ಸೊ ಹಾಗಾಗಿ ಇದನ್ನು ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಸೊ ಆಪ್ಷನ್ 2 ತಂದೆ ತಾಯಿ ಅಂತಕ್ಕಂಥದ್ದು ದ್ವಂದ್ವ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ಬೋದು. ಇನ್ನು ಮೂರನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ದೇಶೀಯ ಪದ. ಸೊ ದೇಶೀಯ ಪದ ಅಂದರೆ ಏನು ಅಂತ ಕೇಳಿದ್ದಾರೆ. ಏನಿರ್ಬೋದು ದೇಶೀಯ ಪದ ಅಂತ ಹೇಳಿದ್ರೆ? ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3, ಕನ್ನಡದಲ್ಲೇ ಹುಟ್ಟಿ ಬೆಳೆದು ಬಂದಂತಹ ಒಂದು ಪದವನ್ನು ನಾವು ದೇಶೀಯ ಪದ ಅಂತ ಹೇಳಿ ಕರಿತೀವಿ, ಆಯ್ತಾ. ಸೊ ದೇಶೀಯ ಪದಗಳು ಅಂತಂದರೆ ಕನ್ನಡ ಭಾಷೆನಲ್ಲಿಯೇ ಹುಟ್ಟಿ ಬೆಳೆದು ಬಳಕೆ ಮಾಡ್ತಕ್ಕಂತಹ ಮೂಲ ಪದಗಳು. ಇವು ಯಾವುದೇ ಬೇರೆ ಭಾಷೆಯಿಂದ ನಾವು ಎರವಲು ಪಡೆದಂತಹ ಪದಗಳಾಗಿರೋದಿಲ್ಲ. ಹಾಗಾಗಿ ಏನು ದೇಶೀಯ ಪದಗಳು ಅಂತ ಹೇಳಿದರೆ ನಮ್ಮ ಕನ್ನಡದ ಪದಗಳಾಗಿರುತ್ತದೆ, ಮೂಲ ಕನ್ನಡದ ಪದಗಳು ಅಂತ ನಾವು ಹೇಳ್ಬೋದು. So option 3 is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ, ಹೊಲ ಎಂಬ ಪದದ ಲಿಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಹೊಲ ಅಂತಕ್ಕಂಥದ್ದು ಯಾವ ಲಿಂಗಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಸೊ ಪುಲ್ಲಿಂಗನ, ಸ್ತ್ರೀಲಿಂಗನ, ನಪುಂಸಕಲಿಂಗನ ಅಥವಾ ಉಭಯ ಲಿಂಗನ ಅಂತಕ್ಕಂಥದ್ದು. ಸೊ ಇಲ್ಲಿ ಹೊಲ ಅನ್ನುವಂಥದ್ದು ಬಂದು ಆಪ್ಷನ್ 3 ನಪುಂಸಕ ಲಿಂಗಕ್ಕೆ ಬರುತ್ತೆ. ಹೊಲ ಅಂತಕ್ಕಂಥದ್ದು ಜೀವ ಇಲ್ಲದೆ ಇರುವಂತಹ ಒಂದು ವಸ್ತು, ಇದಕ್ಕೆ ಜೀವ ಇದೆಯಾ? ಇಲ್ಲ. ಸೊ ಹಾಗಾಗಿ ಕನ್ನಡದಲ್ಲಿ ಜೀವ ಇಲ್ಲದೆ ಇರುವಂತಹ ಅಥವಾ ಲಿಂಗರಹಿತ ವಸ್ತುಗಳನ್ನು ನಾವೇನಂತ ಹೇಳಿ ಕರಿತೀವಿ? ನಪುಂಸಕ ಲಿಂಗ ಅಂತ ಹೇಳಿ ನಾವು ಪರಿಗಣನೆ ಮಾಡೋದ್ರಿಂದ ಹೊಲ ಅನ್ನುವಂತಹ ಪದವನ್ನು ನಾವು ನಪುಂಸಕಲಿಂಗ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತ ಹೇಳಿ ನಾವು ಯಾವ ಶತಮಾನವನ್ನ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಯಾವ ಶತಮಾನವನ್ನ ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತ ಹೇಳಿ ಕರಿತೀವಿ? ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ 2, 10ನೇ ಶತಮಾನ. 10ನೇ ಶತಮಾನವನ್ನ ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಹೇಳಿ ನಾವು ಕರಿತೀವಿ. ಈ ಟೈಮಲ್ಲಿ ಪಂಪ, ರನ್ನ, ಪೊನ್ನ ಈ ಎಲ್ಲ ಶ್ರೇಷ್ಠ ಕವಿಗಳು ಕಾವ್ಯರಚನೆಯನ್ನು ಮಾಡ್ತಾ ಇದ್ದಂತಹ ಒಂದು ಸಮಯ ಆಗಿರುತ್ತೆ. ಸೊ ಹಾಗಾಗಿ ಆ ಒಂದು ಟೈಮನ್ನು ನಾವು ಏನು ಕನ್ನಡ ಸಾಹಿತ್ಯದ ಸುವರ್ಣ ಯುಗ, ಸುವರ್ಣ ಅಂತ ಹೇಳಿದ್ರೆ ಚಿನ್ನ, ಚಿನ್ನದ ಯುಗ ಅಂತ ಹೇಳಿ ಕರಿತೀವಿ ಅಂತಕ್ಕಂಥದ್ದು 10ನೇ ಶತಮಾನ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮನೆಗೆ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಸೊ ಮನೆಗೆ ಅಂತಕ್ಕಂಥದ್ದು ಯಾವ ವಿಭಕ್ತಿ ಪ್ರತ್ಯಯ? ಅಲ್ಲಿ ಇಂದಾಗೆ ಅ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು? ಮನೆಗೆ. ಸೊ ಲಾಸ್ಟಲ್ಲಿ ಯಾವ್ದು ಬರುತ್ತೆ? ಗೆ. ಗೆ ಅಂತ ಬಂದಾಗ ಎ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯ ಬರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಗೆ ಅಂತಕ್ಕಂತಹ ಒಂದು ವಿಭಕ್ತಿ ಪ್ರತ್ಯಯ ಬರುತ್ತೆ, ಆಪ್ಷನ್ 3. ಸೊ ಗೆ ಪ್ರತ್ಯಯ ಏನಿದೆ ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗಿರುವಂಥದ್ದು. ಇದು ಕ್ರಿಯೆ ಅಥವಾ ಕೆಲಸ ಯಾರಿಗೆ ಅಥವಾ ಯಾವುದಕ್ಕೆ ನಡೆಯುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಸೊ ಹಾಗಾಗಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಪ್ರಶ್ನೆಗಳನ್ನು ಯಾವ ರೀತಿ ಬೇಕಾದರೂ ಕೇಳ್ಬೋದು. ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಹಾಗೆ ಹೊಸ ಕನ್ನಡ ವಿಭಕ್ತಿ ಪ್ರತ್ಯಯಗಳಾಗಿರ್ಬೋದು, ಯಾವುದು ಕೇಳಿದರೂ ಕೂಡ ನಾವು ಬರೆಯೋದಕ್ಕೆ ರೆಡಿ ಇರಬೇಕು. ಸೊ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಸೊ ಈ ರೀತಿ ಸಪ್ತಮಿ, ಸಂಬೋಧನ, ಇದೆಲ್ಲವೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಹಳೆಗನ್ನಡ ಮತ್ತು ಹೊಸಗನ್ನಡ ಎಲ್ಲ ಎರಡರಲ್ಲೂ ಕೂಡ ನಾವು ಕಲ್ತ್ಕೊಳ್ಳೋದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ 2ರಿಂದ 3 ಮಾರ್ಕ್ಸ್ ಖಂಡಿತವಾಗ್ಲೂ ನೀವು ಸ್ಕೋರ್ ಮಾಡ್ಬೋದು ಅಂತ. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅಮರಾವತಿ ಎಂಬ ಪದದಲ್ಲಿ ಇರುವಂತಹ ಒಂದು ಸಂಧಿ ಯಾವುದು ಅಂತ ಕೇಳಿದ್ದಾರೆ. ಸಂಧಿಗಳ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನು ಕೇಳೋವಂಥದ್ದು. ಸೊ ನೋಡಿ, ಸವರ್ಣ ದೀರ್ಘ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅಂತ ಇದೆ. ಸೊ ಅಮರಾವತಿ ಅನ್ನೋದನ್ನ ನಾವು ಮೊದಲಿಗೆ ಇಲ್ಲಿ ಬಿಡಿಸಿ ಬರಿಬೇಕಾಗತ್ತೆ. ಸೊ ಅಮರ ಪ್ಲಸ್ ಆವತಿ, ಅಮರ ಪ್ಲಸ್ ಆವತಿ, ಅಮರಾವತಿ. ಸೊ ಇಲ್ಲಿ ಕೂಡ ಆ ಬಂದಿದೆ, ಇಲ್ಲಿ ಕೂಡ ಆ ಬಂದಿದೆ. ಸೊ ಹಾಗಾಗಿ ಪೂರ್ವ ಪದದ ಅಂತ್ಯದಲ್ಲಿ ಅ ಬಂದಿದೆ, ಉತ್ತರ ಪದದ ಆದಿಯಲ್ಲಿ ಆ ಬಂದಿದೆ. ಸೊ ಇದೆರಡು ಸೇರಿ ಆ ಆಗಿದೆ. ಹಾಗಾಗಿ ಸ್ವರಗಳು ಒಂದರ ಪಕ್ಕ ಒಂದಕ್ಕೆ ಬಂದು ದೀರ್ಘ ಸ್ವರವಾಗಿ ಬದಲಾದರೆ ಅದನ್ನು ನಾವೇನಂತ ಹೇಳಿ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ಅಮರಾವತಿ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿ ನಾವು ಕೊಡ್ಬೋದು ಅಂತ.
ಮುಂದಿನ ಒಂದು ಪ್ರಶ್ನೆ, ನೀರು ಎಂಬ ಪದದ ತತ್ಸಮ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ನೀರು ಅಂತಕ್ಕಂತಹ ಪದದ ಒಂದು ತತ್ಸಮ ರೂಪ ಯಾವುದು ಅಂತ ಹೇಳಿ ಆಯ್ಕೆಗಳು ನೋಡಿ ಇಲ್ಲಿ ಜಲ, ತೀರ್ಥ, ಪಾನಿ, ಜಲಧಿ ಅಂತ ಇದೆ. ನೀರು ಅನ್ನುವಂತಹ ಪದದ ತತ್ಸಮ ರೂಪ ಬಂದ್ಬಿಟ್ಟು ಆಪ್ಷನ್ 1 ಜಲ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಹೊಸ ಬರಲು ಯಾವ ಸಮಾಸಕ್ಕೆ ಉದಾಹರಣೆ? ಹೊಸ ಬರಲು ಯಾವ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಕರ್ಮಧಾರೆಯ, ಗಮಕ, ಕ್ರಿಯಾ ಸಮಾಸ, ದ್ವಿಗು ಸಮಾಸ ಅಂತ ಇದೆ. ಸರಿಯಾದ ಉತ್ತರ ಬಂದು ಆಯ್ಕೆ 2 ಗಮಕ ಸಮಾಸ. ಸೊ ಇಲ್ಲಿ ಹೊಸ ಬರಲು, ಇಲ್ಲಿ ಹೊಸತು ಅಂತಕ್ಕಂಥದ್ದು ಗುಣವಾಚಕ ಪದ, ಕ್ರಿಯಾಪದದ ಜೊತೆಗೆ ಬರಲು ಅಂತಕ್ಕಂಥದ್ದು ಇಲ್ಲಿ ಕ್ರಿಯಾಪದ, ಅದರೊಂದಿಗೆ ಸೇರಿ ಸಮಾಸವಾಗಿರುವಂಥದ್ದು. ಗುಣವಾಚ ಪೂರ್ವ ಪದ ಆಗಿರುತ್ತೆ. ಗುಣವಾಚಕ ಪದ ಯಾವುದು? ಹೊಸತು. ಹಾಗೇನೆ ಕ್ರಿಯಾಪದವು ಉತ್ತರ ಪದವಾಗಿದ್ರೆ ಅದನ್ನ ನಾವೇನಂತ ಹೇಳಿ ಕರಿತೀವಿ? ಗಮಕ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಹೊಸ ಅಂತಕ್ಕಂಥದ್ದು ಪೂರ್ವ ಪದ ಗುಣವಾಚಕವಾಗಿದೆ, ಬರಲು ಅಂತಕ್ಕಂಥದ್ದು ಕ್ರಿಯಾಪದ ಉತ್ತರ ಪದವಾಗಿರುವಂಥದ್ದು. ಸೊ ಗಮಕ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅವನು ಪುಸ್ತಕವನ್ನು ಓದಿದನು, ಈ ವಾಕ್ಯದಲ್ಲಿ ಇರುವ ಕ್ರಿಯಾಪದದ ಧಾತು ಯಾವುದು ಅಂತ ಕೇಳಿದರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಓದಿ, ಓದು, ಓದಿದನು, ಪುಸ್ತಕ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ 2 ಓದು ಅನ್ನೋದು ಆನ್ಸರ್ ಆಗುತ್ತೆ. ಕ್ರಿಯಾಪದದ ಮೂಲ ರೂಪವನ್ನು ನಾವೇನಂತ ಹೇಳಿ ಕರಿತೀವಿ? ಧಾತು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಓದಿದನು ಅನ್ನುವಂತಹ ಒಂದು ಕ್ರಿಯಾಪದದ ಮೂಲ ಧಾತು ಯಾವುದು? ಓದು. ಸೊ ಹಾಗಾಗಿ ಆಪ್ಷನ್ 2 ಓದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಅನುಸ್ವಾರ ಮತ್ತು ವಿಸರ್ಗಗಳನ್ನು ಏನಂತ ಹೇಳಿ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಕನ್ನಡ ವರ್ಣಮಾಲೆಯಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಏನಂತ ಹೇಳಿ ಕರೀತಾರೆ ಅವುಗಳನ್ನು ಅಂತ ಹೇಳಿ. ಸೊ ಆಯ್ಕೆಗಳು ನೋಡಿ, ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ಇದೆ. ಸೊ ಆಯ್ಕೆ 3 ಯೋಗವಾಹಕಗಳು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಅನುಸ್ವಾರ ಬಂದು ಅಂ, ವಿಸರ್ಗ ಬಂದು ಅಹ, ಇವುಗಳನ್ನು ನಾವು ಸ್ವತಂತ್ರವಾಗಿ ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇವು ಸ್ವರಗಳ ಸಹಾಯದಿಂದ ಮಾತ್ರ ನಾವು ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಇವುಗಳನ್ನು ಯೋಗವಾಹಕಗಳು ಅಂತ ಹೇಳಿ ಕರೆಯೋ ಅಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎಲ್ಲರೂ ಸತ್ಯವನ್ನೇ ನುಡಿಯಬೇಕು, ಈ ವಾಕ್ಯ ಯಾವ ಕ್ರಿಯಾರ್ಥಕ ರೂಪಕ್ಕೆ ಉದಾಹರಣೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆಯನ್ನೊಂದ್ಸಲ ನೋಡಿ, ಎಲ್ಲರೂ ಸತ್ಯವನ್ನೇ ನುಡಿಯಬೇಕು, ಈ ವಾಕ್ಯವು ಯಾವ ಕ್ರಿಯಾರ್ಥಕ ರೂಪಕ್ಕೆ ಉದಾಹರಣೆ ಅಂತ. ಸೊ ಸಂಭವನಾರ್ಥಕ, ನಿಶ್ಚಯಾರ್ಥಕ, ವಿದ್ಯಾರ್ಥಕ ಹಾಗೆ ಅನಿಶ್ಚಯಾರ್ಥಕ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ 3 ವಿದ್ಯಾರ್ಥಕ ಅನ್ನೋದು ಆನ್ಸರ್ ಆಗುತ್ತೆ. ಸೊ ನುಡಿಯಬೇಕು ಅಂತಕ್ಕಂತಹ ಒಂದು ಕ್ರಿಯಾಪದ ಏನಿದೆ ಅದು ಆದೇಶ, ಕರ್ತವ್ಯ ಮತ್ತು ನಿಯಮ ಇದೆಲ್ಲವನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಇಂತಹ ಒಂದು ಕ್ರಿಯಾರ್ಥಕ ರೂಪಗಳನ್ನು ನಾವೇನಂತ ಹೇಳಿ ಕರಿತೀವಿ? ವಿದ್ಯಾರ್ಥಕ ಅಂತ ಹೇಳಿ ಕರೆಯುವಂಥದ್ದು. ಸೊ ಹಾಗಾಗಿ ಇದಕ್ಕೆ ವಿದ್ಯಾರ್ಥಕ ಅನ್ನೋದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು.
ಮುಂದಿನ ಒಂದು ಪ್ರಶ್ನೆ ನೋಡಿ, ಹಾಗೂ ಎಂಬ ಪದವು ಯಾವ ಅವ್ಯಯಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಹಾಗೂ ಅನ್ನುವಂತಹ ಒಂದು ಪದ ಯಾವ ಅವ್ಯಯಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ನಾವು? ಕ್ರಿಯಾ ವಿಶೇಷಣಾವ್ಯಯ, ಸಮುಚ್ಚಯಾವ್ಯಯ, ಭಾವಸೂಚಕಾವ್ಯಯ, ಸಂಬಂಧ ಸೂಚಕಾವ್ಯಯ ಅಂತ ಆಯ್ಕೆಗಳು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಯ್ಕೆ 2 ಸಮುಚ್ಚಯಾವ್ಯಯ ಅಂತ ಹೇಳಿ, ಸಮುಚ್ಚಯಾವ್ಯಯ. ಹಾಗೂ ಅನ್ನೋದು ಎರಡು ಅಥವಾ ಹೆಚ್ಚು ವಾಕ್ಯಗಳನ್ನು ಅಥವಾ ಪದಗಳನ್ನು ಜೋಡಿಸೋದಕ್ಕೆ ನಾವು ಬಳಸ್ತಕ್ಕಂತಹ ಒಂದು ಪದ ಆಗಿರುತ್ತೆ ಹಾಗೂ ಅನ್ನೋದು. ಸೊ ಈ ರೀತಿಯಾದಂತಹ ಒಂದು ಪದಗಳನ್ನು ನಾವೇನಂತ ಹೇಳಿ ಕರಿತೀವಿ? ಸಮುಚ್ಚಯಾವ್ಯಯ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಯ್ಕೆ 2 ನಾವಿಲ್ಲಿ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಜೋಡಿ ಪದಕ್ಕೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದಷ್ಟು ಆಯ್ಕೆಗಳನ್ನು ಕೊಟ್ಟು ಜೋಡಿ ಪದಗಳನ್ನ ಕೊಟ್ಟಿದ್ದಾರೆ, ಕೆಲವೊಂದು ಪದಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಯಾವುದು ಜೋಡಿ ಪದ ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. ಕೆರೆ ಕಟ್ಟೆ, ಊರು ಕೇರಿ, ಜಾತಿ ನೀತಿ, ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ಆಪ್ಷನ್ 4 ಮೇಲಿನ ಎಲ್ಲವೂ is the right answer. ಹೇಗೆ ಅಂದರೆ ಜೋಡಿ ಪದ ಅಂತಂದರೆ ಒಂದೇ ಅರ್ಥದ ಅಥವಾ ಪರಸ್ಪರ ಪೂರಕ ಅರ್ಥದ ಎರಡು ಪದಗಳು ಒಟ್ಟಿಗೆ ಬಳಕೆಯಾಗೋದು. ಕೆರೆ ಕಟ್ಟೆ, ಊರು ಕೇರಿ, ಜಾತಿ ನೀತಿ ಇದೆಲ್ಲವೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಜೋಡಿ ಪದಕ್ಕೆ ಎಕ್ಸಾಂಪಲ್ ಆಗಿ ಬರುತ್ತೆ. ಹಣ್ಣು ಹಂಪಲು, ಮನೆ ಮಠ ಇದೆಲ್ಲನೂ ಕೂಡ ಏನು ಜೋಡಿ ಪದಗಳಾಗುತ್ತೆ. ಸೊ ಹಾಗಾಗಿ ಮೇಲಿನ ಎಲ್ಲವೂ ಅನ್ನೋದನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ರಾಜ ಎಂಬ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅದು ರಾಜ್ಯ ಅಂತ ಆಗಿದೆ, ಅದು ರಾಜ ಆಗಬೇಕು, ಓಕೆನಾ? ಸೊ ರಾಜ ಪದದ ತದ್ಭವ ರೂಪ ಕೇಳಿರೋದು. ಆಯ್ಕೆಗಳು ನೋಡಿ, ಅರಸು, ರಾಯ, ರಾಜು, ರಾಯಸ ಅಂತ ಇದೆ. ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಅರಸು. ಸೊ ರಾಜ ಎಂಬುದು ತತ್ಸಮ ಪದ, ಅದರ ತದ್ಭವ ರೂಪ ಬಂದು ಅರಸು. ಅರಸು ಅಂದರೆ ರಾಜ್ಯವನ್ನ ಆಳುವವನು ರಾಜ ಅಂತ ಹೇಳಿ ಅರ್ಥ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಅರಸು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.